ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಪ್ರೀತಿಯ OM Arivu ಚಾನಲ್ಗೆ. ಇಂದು ನಾವು ಎಲ್ಲರ ಹೃದಯಕ್ಕೂ ಹತ್ತಿರವಾಗಿರುವ ಆಧ್ಯಾತ್ಮಿಕ ಸ್ಥಳಕ್ಕೆ ಭೇಟಿ ನೀಡಲು ಹೊರಟಿದ್ದೇವೆ. ಇದು ಬಳ್ಳಾರಿಯಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವರಗುಟ್ಟ ಬೆಟ್ಟದ ದೇವಾಲಯ. ಈ ಸುಂದರ ಆಧ್ಯಾತ್ಮಿಕ ಬೆಟ್ಟಕ್ಕೆ ಯಾತ್ರೆ ನಡೆಸಿ ಅಲ್ಲಿನ ಶಾಂತಿ, ಭಕ್ತಿ ಮತ್ತು ವಿಭಿನ್ನ ಪರಂಪರೆಯ ನೋಟವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾವು ಉತ್ಸುಕರಾಗಿದ್ದೇವೆ. ಬನ್ನಿ, ದೇವರಗುಟ್ಟದ ಈ ಅದ್ಭುತ ಪ್ರಪಂಚವನ್ನು ಕಣ್ತುಂಬಿಕೊಳ್ಳೋಣ. ಜೀವನವೆಂದರೆ ಒಂದು ಅಂತರ್ದರ್ಶನ ಯಾತ್ರೆ, ಪ್ರಕೃತಿಯ ಸುಂದರ ಸ್ಥಳಗಳನ್ನು ಅನ್ವೇಷಿಸುವ ಹಾದಿ. ಇದು ಆಂಧ್ರ ಪ್ರದೇಶದ ಒಂದು ತಾಲೂಕು ಕೇಂದ್ರ. ಇದು ಆಲೂರು ನಗರವಾಗಿದ್ದು, ಇಲ್ಲಿ ಜನಸಂಖ್ಯೆ ಹೆಚ್ಚಿಗಿದೆಯಾದರೂ ಇದರ ವೈಶಿಷ್ಟ್ಯವು ತನ್ನ ಸಾಂಸ್ಕೃತಿಕ ಹೆಮ್ಮೆಯಲ್ಲಿ ಪ್ರಾಮುಖ್ಯತೆಯನ್ನು ಕಾಯ್ದುಕೊಂಡಿದೆ. ಭಾರತದ ಸುಂದರ ಸಂಸ್ಕೃತಿ ಎಂದರೆ ಅದು ಅನೇಕತೆಯಲ್ಲಿ ಏಕತೆಯ ಹೂವುಮಾಲೆ. ಪ್ರತಿ ಪರಂಪರೆ, ಭಾಷೆ ಮತ್ತು ಆಚರಣೆಯಲ್ಲೂ ಜೀವಂತವಾದ ಆಧ್ಯಾತ್ಮಿಕತೆಯ ಶ್ರೇಷ್ಠತೆ. ಭಾರತದ ಪ್ರತಿ ತಾಲೂಕು ತನ್ನಲ್ಲಿ ಒಂದು ಕತೆ, ಪರಂಪರೆ ಮತ್ತು ಸೌಂದರ್ಯದ ನಂಟು ಹೊಂದಿದೆ. ದೇವರಗುಟ್ಟ ಆಲೂರು ಕೇಂದ್ರ ಸ್ಥಾನದಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅದು ತನ್ನ ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಸದಾ ಸಿದ್ಧವಾಗಿದ್ದರೆ ನಾವು ನಾವೇ ಅದನ್ನು ಕಂಡು ಅನುಭವಿಸೋಣ. ಬನ್ನಿ, ದೇವರಗುಟ್ಟದ ಅದ್ಭುತ ಪ್ರಪಂಚವನ್ನು ಸೇರಿ ಆ ಪವಿತ್ರ ಸ್ಥಳವನ್ನು ಭಾವನಾತ್ಮಕವಾಗಿ ಅನುಭವಿಸೋಣ. ಇದು ಆಲೂರು ತಾಲೂಕಿನಿಂದ ದೇವರಗುಟ್ಟಕ್ಕೆ ಹೋಗುವ ಪವಿತ್ರ ಮುಖ್ಯ ರಸ್ತೆ ಆರಂಭ. ಈ ದಾರಿಯು ಕೇವಲ ಒಂದು ರಸ್ತೆ ಮಾತ್ರವಲ್ಲ, ಭಕ್ತರಿಗಾಗಿ ದೇವರಗುಟ್ಟದ ಆಧ್ಯಾತ್ಮಿಕ ಲೋಕಕ್ಕೆ ಸೇರಿಸುವ ನಂಟು. ಪ್ರತಿಯೊಂದು ಹೆಜ್ಜೆಯೂ ದೇವರ ಸಾನ್ನಿಧ್ಯ ಮತ್ತು ನಿಸರ್ಗದ ಶಾಂತಿಯನ್ನು ಅನುಭವಿಸುವ ಪ್ರಯಾಣವಾಗಿದೆ. ಈ ಪವಿತ್ರ ಹಾದಿ ಹಿಡಿದು ದೇವರಗುಟ್ಟದ ಪವಿತ್ರತೆಯನ್ನು ಹತ್ತಿರದಿಂದ ಅನುಭವಿಸೋಣ.
ಅಲ್ಲಿಗಿಲ್ಲಿಗೆ ಹೋಗುವುದ್ಯಾಕೋ ಮಲ್ಲಿಗೂವಿನಂತ ಮನಸ್ಸಿರಬೇಕು. ಅಲ್ಲಿಗಿಲ್ಲಿಗೆ ಹೋಗುವುದ್ಯಾಕೋ ಮಲ್ಲಿಗೂವಿನಂತ ಮನಸ್ಸಿರಬೇಕು. ಅಲ್ಲಮಲಿಂಗವ ಪೂಜಿಸಬೇಕು, ಅಲ್ಲಮಲಿಂಗವ ಪೂಜಿಸಬೇಕು, ಎಲ್ಲಿಗೆ ಹೋದರೊಂದೇ ಮನಸ್ಸಿರಬೇಕು.
ಅಲ್ಲಿಗೆಲ್ಲಿಗೆ ಹೋಗುವುದ್ಯಾಕೋ ಮಲ್ಲಿಗೂವಿನಂತ ಮನಸ್ಸಿರಬೇಕು. ಅಲ್ಲಿಗೆಲ್ಲಿಗೆ ಹೋಗುವುದ್ಯಾಕೋ ಮಲ್ಲಿಗೂವಿನಂತ ಮನಸ್ಸಿರಬೇಕು.
ನಾವು ಈಗ ದೇವರಗುಡ್ಡದ ಇನ್ನೊಂದು ಪ್ರವೇಶ ದ್ವಾರಕ್ಕೆ ತಲುಪಿದ್ದೇವೆ. ಇಲ್ಲಿ ನಿರಂತರ ನಿಮಗೆ ಸುಂದರ ಹಸಿರುವತ್ತ ಕಾಡನ್ನು ದಾಟಬೇಕಾಗುತ್ತದೆ. ಇದು ನಿಮಗೆ ಪ್ರಕೃತಿಯ ನೈಸರ್ಗಿಕ ಶಾಂತಿ ಮತ್ತು ಅಧ್ಯಾತ್ಮವನ್ನು ನೀಡುತ್ತದೆ. ಕಾಡಿನ ಹಾರಾಟವು ದೇವರಗುಟ್ಟದ ಪವಿತ್ರ ತಾಣದ ಕಡೆ ನಮ್ಮನ್ನು ಕರೆದೊಯ್ಯುತ್ತದೆ. ಬನ್ನಿ, ಈ ಹಸಿರು ಹಾದಿಯಲ್ಲಿ ದೇವರ ಸಾನ್ನಿಧ್ಯವನ್ನು ಅನುಭವಿಸೋಣ.
ಅರಿವು ನಿನ್ನೊಳಗೆ ಇರಬೇಕು, ಅರಿವೇ ಗುರು ಎಂದರಿತಿರಬೇಕು. ಅರಿವು ನಿನ್ನೊಳಗೆ ಇರಬೇಕು, ಅರಿವೇ ಗುರು ಎಂದರಿತಿರಬೇಕು. ಗುರು ಮುಟ್ಟಿ ಗುರು ತನ್ನ ತೋರಿಸಬೇಕು, ಗುರು ಮುಟ್ಟಿ ಗುರು ತನ್ನ ತೋರಿಸಬೇಕು, ಗುರು ಕೊಟ್ಟ ಲಿಂಗವ ಪೂಜಿಸಬೇಕು.
ಅಲ್ಲಿಗೆಲ್ಲಿಗೆ ಹೋಗುವುದ್ಯಾಕೋ ಮಲ್ಲಿ.
ಸ್ನೇಹಿತರೆ, ನಾವು ಅಂತಿಮವಾಗಿ ಈ ಆಧ್ಯಾತ್ಮಿಕ ಬೆಟ್ಟದ ಕೆಳಭಾಗಕ್ಕೆ ತಲುಪಿದ್ದೇವೆ. ಇದು ದೇವರಗುಡ್ಡದ ಪ್ರಾರಂಭಿಕ ಹಂತ. ಬೆಟ್ಟವನ್ನು ಹತ್ತಿದ ಹಂತವನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಈಗ ನಾವು ಪ್ರಸಿದ್ಧ ಹಳೆಯ ಸಾಧು ಸಿದ್ದಯ್ಯ ತಾತ ಅವರೊಂದಿಗೆ ಮಾತನಾಡುತ್ತೇವೆ ಮತ್ತು ಇಲ್ಲಿ ಇದ್ದು ದೇವರಗುಡ್ಡದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ತಿಳಿದುಕೊಳ್ಳೋಣ. ಬನ್ನಿ, ಈ ಪವಿತ್ರ ಸ್ಥಳದ ಕಥೆಯನ್ನು ಕೇಳಿ.
ఈ కొండ గురించి ఇక్కడ ఏ మహత్వము, మీరు ఎన్నాళ్ళు ఉంటున్నారు?
ఈ కొండ వచ్చి అరవై ఏళ్ళ దగ్గర అయ్యా కొండ.
మీరు వచ్చి అరవై ఏళ్ళు అయింది.
అరవై ఏళ్ళు అయింది. కింద గుడిలో ఉంటేనే ఇప్పుడు ఇక్కడ వచ్చి ఒక ఇరవై ఇరవై ఐదు ఏళ్ళు అయ్యా ఇక్కడికి వచ్చి.
ఇంకొంచెం గట్టిగా చెప్పు.
మామూలుగా దసరా దసరాకి ఇది బన్నీ అలాగే నడిచేది నడిచేది ఇది. గవర్నమెంట్కి దీనికి సంబంధమే లేదు. గవర్నమెంట్లో లేడు దేవుడు, దేవుని ఫోటోలు కూడా పడేయలేదు దీంట్లో. మామూలుగా దసరా దసరాకు నడుస్తూ ఉంటుంది, వస్తూ ఉంటారు, పోతూ ఉంటారు. మళ్ళీ తాతది పూజ చేసేవాళ్ళు పూజ చేస్తారు, ఎంటికలు తీసేవాళ్ళు, కాయ కొట్టుకొని పోయేవాళ్ళు, రకరకాల జనం వస్తూ ఉంటుంది దీంట్లో. దసరా ఒకరోజు ఏ ఆంధ్ర, కర్ణాటక, తమిళనాడు, మహారాష్ట్ర, ఉత్తరాఖండం, పంజాబ్, ఒరిస్సా, పైకి పోతే జర్మనీ, పాకిస్తాన్ బార్డర్ నుంచి వస్తుంది జనం దీంట్లో.
వేరే వేరే రాజ్య వేరే వేరే రాజ్యం నుంచి వస్తారా, మళ్ళీ ఆంధ్ర వాళ్ళు వస్తారు?
జర్మనీ అతను వచ్చిండే, ఆడికి యాగంటికి వచ్చిండే ఒకసారి, ఈడికి వచ్చి యాగంటికి వచ్చిండే. దండిగా కలుస్తుంది దీంట్లో. ఒక ఊరు అనేది కాదు, జిల్లా జిల్లాల్లో ఉంది ఇతని పేరు. అసలు యుగం పుట్టక ముందు పుట్టింది ఇది కొండ. ప్రపంచమంతా మునిగిపోయినా కానీ అతని పాదాలు కట్టక నీళ్ళు అని చెప్పాడు గట్టు మల్లయ్య.
గుట్టమల్లయ్య. మళ్ళీ ఇది అమావాస్య పౌర్ణమికి విశేషం ఏమైనా జరుగుతావా తాత?
వచ్చిన వాళ్ళు కాయ కొట్టుకుపోతారు కొంతమంది.
అమావాస్యకి
అమావాస్యకి పున్నంకి ఆయం పూజ చేసేవాళ్ళు. మరి ఈడ ఆంజనేయ గుడి ఉంది. కాటు సిద్ధప్ప తాత ఏడు వందల డెబ్బై ఏడు సంవత్సరాలు బతికినోడు తగులుకోట కాటు సిద్ధప్ప తాత ఉన్నాడు. యువతల సింహాసనం
యారు ఇక్కడే ఉందా వాళ్ళది? ఇక్కడే వాళ్ళ సమాధి ఉందా?
అదే ఎదురుగా ఉండేది వాళ్ళదే అది. దానిపైనే వాళ్ళు మలమావని కూర్చోపెట్టేది అదే కట్టకే.
కాడు సిద్ధయ్య తాత
కాటు సిద్ధప్ప తాత డెబ్బై ఏడు సంవత్సరాలు బతికిన అతను అతను పరమాత్ముడే వచ్చి ఇంకా నీకు భూమి పైన ఉండాలని ఆశ ఉంది అంటే రుమాలు తీసి పెట్టి అట్లే భూమిలోకి పోయినాడు అతను.
ఏడు వందల
అతను రుమాలకే పూజ, మనిషికి పూజ కాదు. తగులుకోట వీడికి ఒక అరవై డెబ్బై కిలోమీటర్ ఉంది.
ತೆಕ್ಕಲಕೋಟ అంటే తెక్కలకోట తాత తెక్కలకోటనా?
ಹ್ಞೂ, ಕಾಡು తక్కువకోట అతను పుట్టింది. మరి కాడు సిద్ధప్ప తాత.
తెక్కలకోట కాడుసిద్దే అంటారు, కాడు సిద్ధప్ప తాత.
ಬನ್ನಿ ಸ್ನೇಹಿತರೆ, ಈಗ ನಾವು ಈ ಸುಂದರ ದೇವರಗುಟ್ಟ ಬೆಟ್ಟವನ್ನು ಏರಲು ಹೊರಡೋಣ. ಆದರೆ ಏರೋಕೆ ಮುಂಚೆ ಈ ಕೆಳಗಿನ ದೇವರಗುಟ್ಟದ ದೇವಾಲಯಗಳಿಗೆ ತೆರಳಿ ದರ್ಶನ ಮಾಡಿ ದೈವಿ ಶಕ್ತಿಯ ಸಾನ್ನಿಧ್ಯವನ್ನು ಅನುಭವಿಸಿ. ದೈವದ ಆಶೀರ್ವಾದದೊಂದಿಗೆ ಬೆಟ್ಟ ಏರೋಣ. ನಮ್ಮ ಜೊತೆ ನೀವೂ ಇರಿ. ಸನಾತನ ಧರ್ಮವು ಕೇವಲ ಧರ್ಮವಲ್ಲ, ಇದು ಜೀವನದ ತತ್ವಶಾಸ್ತ್ರ, ಪ್ರಕೃತಿಯೊಂದಿಗೆ ನಮ್ಮ ಏಕತೆಯ ಪ್ರತೀಕ ಮತ್ತು ಆತ್ಮ ಶುದ್ಧಿಯ ಆಳವಾದ ಪಯಣ. ಇಲ್ಲಿ ಪ್ರತಿಯೊಂದು ಶಕ್ತಿ ಶಾಂತಿಯ ಸಹಜ ರೂಪವಾಗಿದ್ದು, ಪ್ರತಿ ಪ್ರಾಣಿಯಲ್ಲೂ ದೈವಿಕ ಅಂಶವನ್ನು ನೋಡಲು ಪ್ರೇರೇಪಿಸುತ್ತದೆ. ಸನಾತನ ಧರ್ಮದ ಸತ್ಯ, ಅಹಿಂಸೆ ಮತ್ತು ಪ್ರೀತಿ ಎಂಬ ತತ್ವಗಳು ವಿಶ್ವಕ್ಕೆ ಶಾಂತಿಯ ಸಂಕೇತವಾಗಿದ್ದು, ಮನಸ್ಸಿನಲ್ಲಿಯೂ ಆತ್ಮದಲ್ಲಿಯೂ ಶ್ರದ್ಧೆ ತುಂಬುತ್ತವೆ. ಈ ಧರ್ಮದಲ್ಲಿ ಶಾಂತಿ ಕೇವಲ ಉದ್ದೇಶವಲ್ಲ, ಅದು ಜೀವಿಸುವ ಸತ್ಯವಾಗಿದೆ. ಭಾರತವು ಅತಿ ಆಧ್ಯಾತ್ಮಿಕ ಪರಂಪರೆ ಮತ್ತು ಸಂಸ್ಕೃತಿಯ ನಾಡು. ಇಲ್ಲಿ ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಸಾವಿರಾರು ದೇವಾಲಯಗಳು ಇನ್ನೂ ಜೀವಂತವಾಗಿವೆ. ದೈವಿ ಶಕ್ತಿಯ ಕೇಂದ್ರಗಳಾಗಿ ಈ ದೇವಾಲಯಗಳು ಕೇವಲ ಆಲಯಗಳಲ್ಲ, ಅವು ಜೀವಜಾಲದ ಶ್ರದ್ಧೆ, ಶಾಂತಿ ಮತ್ತು ಭಕ್ತಿಯ ದರ್ಶನಕ್ಕೆ ಸಂಕೇತಗಳಾಗಿವೆ. ಪ್ರತಿಯೊಂದು ದೇವಾಲಯವು ತನ್ನ ವಿಶಿಷ್ಟ ಕಲೆ, ಶಿಲ್ಪಕಲೆ, ಪುರಾತನ ಗಾಥೆಗಳು ಮತ್ತು ಪವಿತ್ರ ಶಕ್ತಿ ಕೇಂದ್ರಗಳಿಗೆ ನಮ್ಮ ಮನಸ್ಸಿಗೆ ಶ್ರದ್ಧೆಯ ಬೆಳಕನ್ನು ತುಂಬುತ್ತವೆ. ನಿಮ್ಮ ಮನೆಗಳಲ್ಲೇ ಕುಳಿತು ದೇವರ ಗುಟ್ಟವನ್ನು ದರ್ಶನವನ್ನು ಮಾಡಿ. ಇಷ್ಟು ಸುಂದರವಾದ ದೇವರಗುಟ್ಟ ಬೆಟ್ಟವನ್ನು ಏರೋಣ. ನಮ್ಮ ಚಾನಲ್ ಹೊಸದಾಗಿ ನೋಡುತ್ತಿದ್ದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ಈ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಸೇರಿ. ಈ ದೇವರ ಗುಟ್ಟದ ಬೆಟ್ಟದಲ್ಲಿ ವರ್ಷಗಳ ಇತಿಹಾಸದಿಂದ ದೇವರ ಆಶೀರ್ವಾದದಿಂದ ಅಚ್ಚರಿಯ ಘಟನೆಗಳು ಸಂಭವಿಸುತ್ತವೆ. ಇಲ್ಲಿ ಶ್ರೀ ಮಾಳ ಮಲ್ಲೇಶ್ವರ ಸ್ವಾಮಿಯ ಶಕ್ತಿ ಮೂಲಕ ನಿಮ್ಮ ಆತ್ಮ ಮತ್ತು ಶರೀರದಲ್ಲಿರುವ ಯಾವುದೇ ತರಹದ ದುಷ್ಟಶಕ್ತಿಗಳು ಹೊರಹೋಗುತ್ತವೆ. ದೇವರ ಕೃಪೆಯೊಂದಿಗೆ ಎಲ್ಲವೂ ಶುದ್ಧವಾಗುತ್ತವೆ. ಬನ್ನಿ, ಈ ಪವಿತ್ರ ಸ್ಥಳದಲ್ಲಿ ದೈವಿ ಶಕ್ತಿಯ ಅನುಭವವನ್ನು ಮಾಡಿ. ದೇವರಗುಟ್ಟದ ಈ ಬೆಟ್ಟದಲ್ಲಿ ಹಸಿರು ಹೊಳೆಯುವ ಅನೇಕ ಮರಗಳು, ಗಿಡಗಳು ಮತ್ತು ಹಣ್ಣಿನ ಜಾತಿಯ ಮರಗಳಿವೆ. ನಿಜಕ್ಕೂ ವಿಚಿತ್ರ. ದೇವರು ನಮಗೆ ಕೊಟ್ಟ ಅಮೂಲ್ಯ ಉಡುಗೊರೆ ಇದು. ಪ್ರತಿ ಗಿಡ, ಮರ ಮತ್ತು ನಮ್ಮ ಜೀವನಕ್ಕೆ ಆಮ್ಲಜನಕ ಕೊಡುತ್ತವೆ, ಪ್ರಕೃತಿಯ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಬನ್ನಿ, ಈ ಸುಂದರ ಬೆಟ್ಟದ ಪ್ರತಿ ಕ್ಷಣವನ್ನು ಆನಂದಿಸಿ. ಈ ದೇವರಗುಟ್ಟದ ದೇವಾಲಯವನ್ನು ಏರುವಿಕೆಗಾಗಿ ಸುಮಾರು ಮುನ್ನೂರ ಅರವತ್ತೇಳು ಮೆಟ್ಟಿಲುಗಳಿವೆ. ಪ್ರತಿಯೊಂದು ಮೆಟ್ಟಿಲು ನಿಮ್ಮ ಭಕ್ತಿ ಮತ್ತು ಶ್ರದ್ಧೆಗೆ ಒಂದು ಹೆಜ್ಜೆ. ದೇವರ ಕೃಪೆಯಿಂದ ನೀವು ಈ ಮೆಟ್ಟಿಲುಗಳನ್ನು ಏರಲು ಶಕ್ತಿಯನ್ನು ಪಡೆಯುತ್ತೀರಿ.
ನಾವು ಕೊನೆಗೂ ಶ್ರೀ ಮಾಳಾ ಮಲ್ಲೇಶ್ವರ ಸ್ವಾಮಿಯ ದೇವಾಲಯಕ್ಕೆ ತಲುಪಿದ್ದೇವೆ. ಇಲ್ಲಿ ಬಂದ ಮೇಲೆ ನಾವು ಆತ್ಮಶಾಂತಿ ಮತ್ತು ಶಾಂತಿಯನ್ನು ಅನುಭವಿಸುತ್ತಿದ್ದೇವೆ. ಈ ಸ್ಥಳದ ಆಧ್ಯಾತ್ಮಿಕ ಶಕ್ತಿಯು ಮನಸ್ಸನ್ನು ಶುದ್ಧಿಗೊಳಿಸುತ್ತದೆ. ಬನ್ನಿ, ದೇವರ ದರ್ಶನ ಮಾಡಿ ನಿಮ್ಮ ಆತ್ಮದ ಶಾಂತಿಯನ್ನು ಅನುಭವಿಸಿ. ಇಂತಹ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡಿ ದೇವರ ಆಶೀರ್ವಾದವನ್ನು ಪಡೆಯಿರಿ. ಬನ್ನಿ, ನಾವು ಈಗ ಒಳಗೆ ಹೋಗಿ ಮುಖ್ಯ ದೇವಾಲಯದ ದರ್ಶನ ಮಾಡೋಣ. ಇಲ್ಲಿನ ಶಕ್ತಿ ಮತ್ತು ಪವಿತ್ರತೆ ನಿಮಗೆ ವಿಶಿಷ್ಟ ಅನುಭವವನ್ನು ನೀಡಲಿದೆ. ಸ್ನೇಹಿತರೆ, ನೋಡಿ, ಇದು ದೇವರಗುಟ್ಟದ ಮುಖ್ಯ ದೇವಾಲಯ. ದೈವಶಕ್ತಿ ನಿಮ್ಮನ್ನು ನಮ್ಮಂತೆ ಈ ಸುಂದರ ದೇವರಗುಟ್ಟಕ್ಕೆ ಕೊಂಡೊಯ್ಯಲಿ. ದೇವರಗುಟ್ಟದ ಬೆಟ್ಟವು ದೇವರ ದಯೆಯ ಅಧೀನ ಸ್ಥಾನವಾಗಿದೆ. ಇಲ್ಲಿ ಪ್ರತಿಯೊಂದು ಮೆಟ್ಟಿಲು ಭಕ್ತಿ ಮತ್ತು ಶಾಂತಿಯನ್ನು ಪೂರೈಸುತ್ತದೆ. ಇದು ನಿಜವಾದ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೊತ್ತಿರುವ ದಾರಿ. OM Arivu ಚಾನೆಲ್ನೊಂದಿಗೆ ನಾವು ತಲುಪುವ ಪ್ರತಿಯೊಂದು ಪವಿತ್ರ ಸ್ಥಳವು ದೇವರಗುಟ್ಟದಂತೆ ಆತ್ಮದ ಶಾಂತಿ ಮತ್ತು ಭಕ್ತಿಯ ಹತ್ತಿರದ ಹಾದಿಯಾಗಿದೆ. ಈ ಯಾತ್ರೆಗಳು ನಮ್ಮ ಜೀವನದಲ್ಲಿ ನವ ಉಲ್ಲಾಸ ತರಲಿ. ನಮ್ಮ ವಿಡಿಯೋ ಅಂತ್ಯಕ್ಕೆ ಬಂದಿದೆ ಸ್ನೇಹಿತರೆ. ಹೋಗುವ ಮುನ್ನ OM Arivu ಚಾನೆಲ್ನಿಂದ ಒಂದು ಸಣ್ಣ ವಿನಂತಿ. ನಮ್ಮ ಪ್ರತಿಯೊಬ್ಬರ ಗುರಿ ಆರೋಗ್ಯವಾಗಿರಬೇಕು. ನೀವು ಆರೋಗ್ಯವಾಗಿರಬೇಕು ಎಂದರೆ ದೇಹದ ಆರೋಗ್ಯವು ಮನಸ್ಸಿನ ಆರೋಗ್ಯಕ್ಕೆ ಸಂಬಂಧಿಸಿದೆ ಮತ್ತು ಮನಸ್ಸಿನ ಆರೋಗ್ಯವು ಆಧ್ಯಾತ್ಮಿಕತೆಯೊಂದಿಗೆ ಸಂಬಂಧಿಸಿದೆ. ಶರೀರ, ಮನಸ್ಸು ಮತ್ತು ಆತ್ಮವನ್ನು ಸಮತೋಲನದಲ್ಲಿ ಇಟ್ಟುಕೊಂಡರೆ ನಿಜವಾದ ಆರೋಗ್ಯವನ್ನು ಸಾಧಿಸಬಹುದು. ನಮ್ಮನ್ನು ಬೆಂಬಲಿಸಿ ಮತ್ತು ತಾಜಾ ಯಾತ್ರೆಗಳಿಗೆ ಸೇರಿ. ದೇವರಗುಟ್ಟದ ಈ ಪವಿತ್ರ ಯಾತ್ರೆಯಲ್ಲಿ ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು OM Arivu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.